Hi everyone, ಇದು IIFLನ ಇಂಟರ್ಫೇಸು. ಸೊ ಭಾಳ ಜನ IIFL ಈಗ ಅಕೌಂಟು ಮಾಡ್ಕೋತಾ ಇದ್ದೀರಾ. ಸೊ ಇಲ್ಲಿ ನಾನು ಒಂದು ಒಬ್ರದ್ದು ಅಕೌಂಟ್ ಓಪನ್ ಮಾಡಿಸ್ದೆ, ಅವರು ಕೂಡ ಬೈ ಕೂಡ ಮಾಡಿದ್ರು ಮೊನ್ನೆ. ಸೊ ಈಗ ನೋಡಿರಿ, ಇದು ಎಷ್ಟು 12 ರುಪೀಸಲ್ಲಿ, ಇದು 12 ರುಪೀಸಲ್ಲಿ ಬೈ ಮಾಡಿದ್ದಾರೆ ಆ್ಯಾವ್ರೇಜು 1295 LTP. So ಒಂದು 5,000 ಲಾಭ ಪ್ರಾಫಿಟ್ ತೋರಿಸ್ತಾ ಇದೆ. ಸೊ ಈಗ ಇದು ಏನಿದೆಯಲ್ಲ ಸ್ಟಾಕು, ಇದು 12 ರುಪೀಸ್ದು. ಸೊ ಇದು ಇನ್ನೊಂದು 6 ಮಂತ್ಸ್ ಅಥವಾ 1 ಇಯರಲ್ಲಿ ಇದು ಒಂದು 100 ರುಪೀಸು ರೀಚ್ ಆಗ್ಬೋದು. ಸೊ ಫಾರ್ ಎಕ್ಸಾಂಪಲ್ ಈಗ 12 ರುಪೀಸಲ್ಲಿ ಬೈ ಮಾಡಿದಾರೆ ಅಂದರೆ, ಈಗ 1 ಲ್ಯಾಕ್ ಇನ್ವೆಸ್ಟ್ಮೆಂಟ್ ಮಾಡಿದಾರೆ ಅಂದರೆ, ಸೊ ಹತ್ತತ್ರ 10 ಲ್ಯಾಕ್ ಆಗ್ಬೋದು. ಸೊ ಈ ಥರ ಸ್ಟಾಕ್ ಮಾರ್ಕೆಟಲ್ಲಿ ನಾವು ಒಳ್ಳೆಯ ಏನು ಸ್ವಲ್ಪ ರಿಸ್ಕ್ ಇರುತ್ತೆ, ರಿಸ್ಕ್ ಮ್ಯಾನೇಜ್ಮೆಂಟ್ ಮಾಡಿ ನಾವೇನಾದರೂ ದೊಡ್ಡ ಒಳ್ಳೆಯ ಹಣ ಸಂಪಾದನೆ ಮಾಡಬೇಕಂದ್ರೆ ಈ ಥರ ಸ್ಟಾಕ್ಸ್ಗಳನ್ನು ನಾವು ಆಯ್ಕೆ ಮಾಡ್ಕೋಬೇಕಾಗತ್ತೆ. ಆಮೇಲೆ ನೀವೆಲ್ಲ ನೋಡಿರ್ಬೋದು, ಭಾಳ ಜನರಿಗೆ ಗೊತ್ತಿದೆ. So fundamentally strong, financially stable, ಒಳ್ಳೆಯ ಮ್ಯಾನೇಜ್ಮೆಂಟು ಮತ್ತು ಸೆಕ್ಟರ್, ಒಳ್ಳೆಯ ಸೆಕ್ಟರ್ ಇಲ್ದಿದ್ದರೆ ಅಂಥ ಸ್ಟಾಕ್ ನಾನು ಮುಟ್ಟೋದೇ ಇಲ್ಲ ಅಂಥದ್ದು ಭಾಳ ನಿಮಗೆ ಎಲ್ಲರಿಗೂ ಗೊತ್ತಿದೆ. ಸೊ ಹಾಗಾಗಿ ಇದು ಆ ಥರ ಒಂದು ಒಳ್ಳೆಯ ಸೆಕ್ಟ್ರಲ್ಲಿರ್ತಕ್ಕಂಥ, ಒಳ್ಳೆಯ ಬೂಮಿಂಗ್ ಸೆಕ್ಟ್ರಲ್ಲಿರ್ತಕ್ಕಂಥ, ಸ್ಟ್ರಾಂಗ್ ಫಂಡಮೆಂಟಲ್ ಇರ್ತಕ್ಕಂಥ, ಒಳ್ಳೆಯ financial track record, management, history, ತುಂಬ ಹಳೆಯ ಕಂಪ್ನಿ, ಎಲ್ಲವನ್ನು ನೋಡಿ ಸೆಲೆಕ್ಟ್ ಮಾಡಿರ್ತಕ್ಕಂಥ ಕಂಪ್ನಿ ಇದು. ಸೊ ನೀವು ಈ ಥರದ ಕಂಪ್ನಿಗಳಲ್ಲಿ ಒಳ್ಳೆಯ ದುಡ್ಡನ್ನು ಸ್ಟಾಕ್ ಮಾರ್ಕೆಟಲ್ಲಿ ಮಾಡ್ಬೋದು. ಇದೇ ಸೇಮ್ ಕಂಪ್ನಿ. ಸೊ ಇದು ಇನ್ನೊಂದು ಕ್ಲೈಂಟ್ದು. ಸೊ ಇವ್ರು ನೋಡಿರಿ, 9 ರುಪಿ 84 ಪೈಸನಲ್ಲಿ ಬೈ ಮಾಡಿದರು. ಕ್ವಾಂಟಿಟಿ ನೋಡ್ರಿ ಇಲ್ಲಿ 34,300 ಶೇರ್ಸು. ಸೊ ಇದು ಆ್ಯಕ್ಚುಲಿ ಅವ್ರದ್ದು ಟೋಟಲ್ಲು 50,000 ಶೇರ್ಸ್ ಈಗ ಬೈ ಮಾಡಿದ್ದಾರೆ. ಸೊ ಇದು ನಾನು ಅವತ್ತು ಬೈ ಮಾಡಿದಾಗ ಸ್ಕ್ರೀನ್ಶಾಟ್ ಮಾಡಿದ್ದು, ಆವಾಗ 9 ರುಪಿ 84 ಪೈಸೆ ಇತ್ತು. ಈಗ ನೋಡಿದ್ರಲ್ಲ, ಈಗ 12 ರುಪಿ 90 ಪೈಸಾ ಸಮಥಿಂಗ್ ಇದೆ. ಸೊ 10 12 ಓಡಾಡ್ತಿರುತ್ತೆ. ಓಕೆ, it's so ಇದನ್ನು ಆ್ಯಕ್ಚುಲಿ ನಾವು ಫಸ್ಟ್ 8 ರುಪೀಸ್ ಇದ್ದಾಗ ನಾವು ಟ್ರೇಸ್ ಮಾಡಿದ್ವಿ. ಸೊ 8.50, 9 ರುಪೀಸ್, 9.50, 10 ರುಪೀಸ್ ಇದ್ದಾಗೆಲ್ಲ ತುಂಬ ಜನ ನಮ್ಮ ಕ್ಲೈಂಟ್ಸ್ ಬೈ ಮಾಡಿದ್ದಾರೆ. ಇದು ಅಷ್ಟೇ, ಈ ಅಕೌಂಟ್ ಕೂಡ ಈಗ ಇದನ್ನು ಈಗ ಇವರು IIFL open ಮಾಡಿದ್ದಾರೆ ಈಗ ಇನ್ನೊಂದು ಅಕೌಂಟು. ಸೊ ಇದೆಲ್ಲ ಪೂರ್ತಿ ಈ ಶೇರ್ಸನ್ನು 2 ಶೇರ್ ಇದೆ, ಈಗ ಇನ್ನೊಂದು ಸ್ಟಾಕ್ ಕೂಡ ತೊಗೊಂಡಿದ್ದಾರೆ, ಅದನ್ನು ಅಲ್ಲಿಗೆ IIFLಗೆ ಟ್ರಾನ್ಸ್ಫರ್ ಮಾಡಿಸ್ಕೊಡ್ತಾ ಇದ್ದೀನಿ, ನಾನು ಟ್ರಾನ್ಸ್ಫರ್ ಮಾಡಿಸ್ಕೊಡ್ತಾ ಇದ್ದೀನಿ. ಸೊ ನೀವು ಅಷ್ಟೇ, ಈಗ ಯಾರ್ಯಾರು IIFL ಹೊಸದಾಗಿ ಓಪನ್ ಮಾಡಿದ್ರಲ್ಲ ಅಕೌಂಟು, ಸೊ ಅವರಿಗೆಲ್ಲ ಆಲ್ರೆಡಿ ಅವ್ರಿಗೆ ಮೆಸೇಜಸ್ಸೇ ಬರ್ತಾ ಇದೆ, ಸೊ ಯಾವ ಸ್ಟಾಕ್ಸು ಏನು ಅಂತೇಳಿ. ಸೊ ಇನ್ನು ಯಾರೀಗ ಅಕೌಂಟ್ ಓಪನ್ ಮಾಡ್ಕೊಂಡಿಲ್ವೋ ಅವರು ಜಲ್ದಿ IIFL account open ಮಾಡ್ಕೊಂಡ್ರೆ ಸೊ ನೆಕ್ಸ್ಟ್ ಅವರಿಗೂ ಕೂಡ ಪ್ರತಿಯೊಂದು ನಾವು ಅಪ್ಡೇಟ್ ಕೊಡ್ತಾ ಇರ್ತೀವಿ. SMC ಅಂತೇಳಿ ಇದನ್ನು ಕರೋನಾಕ್ಕಿಂತ ಮುಂಚೆ ಮಾಡಿಸಿದ್ದೆ ಒಂದು ಡಿಮ್ಯಾಟ್ ಅಕೌಂಟು. ಇದರಲ್ಲಿ ನೋಡಿ ಒಂದೆರಡು ಯಾವ ಸ್ಟಾಕ್ ಇದ್ದಾವೆ, ಇವು ಸಸ್ಪೆಂಡ್ ಆಗಿದ್ದಾವೆ, ಅಂದರೆ ಈಗ ಟ್ರೇಡಿಂಗೇ ಆಗ್ತಿಲ್ಲ, ಅಂದರೆ ಕರೋನಾದಲ್ಲಿ ಆಲ್ಮೋಸ್ಟ್ ಮುಳುಗೋಗಿದ್ದಾವೆ. ಸೊ ಹಾಗಾಗಿ ಯಾವುದೇ ನೀವು ಈಗ ಎಲ್ಲೋ ಯೂಟ್ಯೂಬಲ್ಲೋ ಅಥವಾ ಯಾರೋ, ನಾನು ಹಿಂಗೆ ಯಾರೋ ಮಾತು ಕೇಳಿ ಇದನ್ನು ಸ್ಟಾರ್ಟ್ ಮಾಡಿದ್ದೆ ಸ್ಟಾಕ್ ಮಾರ್ಕೆಟು ಕರೋನಾಗಿಂತ ಮುಂಚೆ. ಸೊ ಆ ಥರ ನೀವು ಅಷ್ಟೇ ಯೂಟ್ಯೂಬು ಅಥವಾ ಇನ್ಯಾವುದೋ ಮಾತು ಯಾರೋ ಮಾತು ಕೇಳಿ ಯಾವ ಸ್ಟಾಕ್ಗಳನ್ನ ತಗೊಂಡು ಈ ಥರ ಹಾಳಾಗಬೇಡ್ರಿ. ಯಾಕಂದರೆ ಈಗಲೂ ನಾನು ಈಗ ರೀಸೆಂಟಾಗಿ ನೋಡಿದೆ, ಗಾಯತ್ರಿ ಪ್ರಾಜೆಕ್ಟ್ಸ್ ಅಂತ ಒಬ್ರದ್ದು ತುಂಬ ದೊಡ್ಡ ಅಮೌಂಟು ಅವರು ಏನೋ ಸಸ್ಪೆಂಡ್ ಆಗಿದೆ, ಹತ್ತತ್ರ 3 to 5 lakhs. ಆಮೇಲೆ ಬಿರ್ಲಾ ಟೈರ್ಸ್ ಅಂತೇಳಿ, ಸೊ ಅದರಲ್ಲಿ 10-15 ಲಕ್ಷ ನಮ್ಗೆ ಗೊತ್ತಿರ್ತಕ್ಕಂಥವ್ರು ಅದರಲ್ಲಿ ಸಸ್ಪೆಂಡ್ ಆಗಿದ್ದಾವೆ. ಹಾಗಾಗಿ ನೀವು ಯಾವುದೋ ಸಣ್ಣ ರೇಟಿಂದು ಅಂತೇಳಿ, ಆಮೇಲೆ ತುಂಬ ಜನರಿಗೆ ಪೆನ್ನಿ ಸ್ಟಾಕ್ಸ್ ಯಾವುದು, ಅಂಡರ್ ವ್ಯಾಲ್ಯೂಡ್ ಸ್ಟಾಕ್ಸ್ ಯಾವುದು ಅಂತ ಗೊತ್ತಿಲ್ಲ. I mean ಅವ್ರಿಗೆ ಗೊತ್ತಿರಲ್ಲ ಪಾಪ, ಯಾಕಂದರೆ ಅವ್ರು ಡಿಫ್ರೆನ್ಸ್ ಮಾಡೋಕ್ಕೆ ಅವ್ರು ಅಷ್ಟು ಸ್ಟಡಿ ಮಾಡಿರಲ್ಲ. ಹಾಗಾಗಿ ನಾನು ಏನು ಹೇಳ್ತೀನಿ ಅಂದರೆ, ನೀವು ಯಾರೇ ಇರ್ಬೋದು, ಎಕ್ಸ್ಪೀರಿಯನ್ಸ್ಡ್ ಇರ್ಬೋದು ಅಥವಾ ನ್ಯೂ ಕಮರ್ಸ್ ಇರ್ಬೋದು, ನೀವು ಓನ್ ರಿಸರ್ಚ್ ಇದ್ದರೆ ಮಾಡಿ, ಇಲ್ಲ ಅಂತಂದರೆ ಯಾರು ಸಕ್ಸೆಸರ್ ಇರ್ತಾರೋ ಅಥವಾ ಯಾರು ರಿಜಿಸ್ಟರ್ಡ್ ಇರ್ತಾರೋ ಅಥವಾ ಯಾರು ಯಾವ ಕಂಪ್ನಿನಲ್ಲೋ ಅಥವಾ ಒಂದು ಅನಾಲಿಸ್ಟ್ ಇರ್ತಾರೋ, ರಿಜಿಸ್ಟರ್ಡ್ ಅನಾಲಿಸ್ಟ್ ನಾನು ಹೇಳ್ತಾ ಇದ್ದೀನಿ, ಅಂಥವ್ರ ಮಾರ್ಗದರ್ಶನದಲ್ಲಿ ಹೋಗ್ರಿ. ಯಾಕಂದರೆ ತುಂಬ ನಿಮ್ಮನ್ನ ಹಾರ್ಡ್ ಅರ್ನ್ ಮನಿ ಅಂತೇಳಿ. ಸೊ ಮನಿಗೆ ಯಾರು ವ್ಯಾಲ್ಯೂ ಕೊಡ್ತೀರೋ ಅವರು ಅಷ್ಟೇ ಇದರಲ್ಲಿ ಜಾಗರೂಕತೆಯಿಂದ ಇನ್ವೆಸ್ಟ್ಮೆಂಟ್ ಮಾಡಿ. ಇದು ನೋಡಿರಿ, ಪಿಕಾಡಿಲೋ ಆಗ್ರೋ ಇಂಡಸ್ಟ್ರೀಸ್ ಅಂತ ನಾನು 40 ರುಪೀಸಲ್ಲಿ ಬೈ ಮಾಡಿದ್ದೆ. ಸೊ ಫಸ್ಟ್ ಬೈ ನಂದು 30 ರುಪೀಸು. ಸೊ ಸುಮಾರು 30-35 ರೇಂಜಲ್ಲಿ ಸುಮಾರು ಜನ ತೊಗೊಂಡಿದ್ರು ಲಾಸ್ಟ್ ಇಯರು. ಈಗ ಅದು ನೋಡಿರಿ, ಇದು 303 ರುಪೀಸ್ ಇದೆ. ಸೊ 616% ಪ್ರಾಫಿಟಲ್ಲಿದ್ದೀನಿ ನಾನು. ಸೊ 1 ಲಕ್ಷ ಇನ್ವೆಸ್ಟ್ಮೆಂಟ್ ಮಾಡಿದರೆ ನಾನು 30-35 ರುಪೀಸಲ್ಲಿ ಇವತ್ತು ಹತ್ತತ್ರ 9 to 10 lakh rupees ಆಗಿರ್ತಿತ್ತು. So ನನಗೆ ಗೊತ್ತಿರೋ ತುಂಬ ಜನ 9, 3 ಲ್ಯಾಕ್ಸು, 5 ಲ್ಯಾಕ್ಸ್ ಕೂಡ ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ. Still they are holding. ಹತ್ತತ್ರ ನೀವೇನು ಕ್ಯಾಲ್ಕುಲೇಟ್ ಮಾಡ್ಕೊಳ್ಳಿ. ಹಿಂಗೆ ಈ ಥರ ಸ್ಟಾಕ್ ಮಾರ್ಕೆಟಲ್ಲಿ, ಅದು ಲಾಸ್ಟ್ ಇಯರೆಲ್ಲ ಸ್ವಲ್ಪ ಬಿಯರ್ ಮಾರ್ಕೆಟ್ ಇತ್ತು. ಈ ಥರ bull market 1 or 2 years ಸಿಕ್ಕರೆ ನೀವು ಹೇಳ್ತೀನಲ್ಲ, ಈ ಥರ ಮಾಡಿದ್ರೆ ದುಡ್ಡು ಹಿಂಗೆ ಮಾಡಬೇಕು ಸ್ಟಾಕ್ ಮಾರ್ಕೆಟಲ್ಲಿ. ಸೊ ಹಾಗಾಗಿ ನಾನು ಹೇಳ್ತಾ ಇದ್ದೀನಿ, ಈಗ ಯಾರು ಇನ್ನೂ IIFL account ಮಾಡ್ಕೊಂಡಿಲ್ಲ, ನನ್ನ ನಂಬರ್ ಇದೆಯಲ್ಲ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಸೊ ಏನೇ ಡೌಟ್ಸ್ ಇದ್ದರೆ ಅಥವಾ ನಿಮ್ಗೆ ಏನೇ ಕ್ಲಾರಿಫಿಕೇಷನ್ ಎನ್ಕ್ವೈರೀಸ್ ಇದ್ದರೂ ನನಗೆ ಮೆಸೇಜ್ ಮಾಡಿ, ಫೋನ್ ಮಾಡಿ. ಸೊ IIFL account ಮಾಡ್ಕೊಳ್ಳಿ. ನಿಮಗೆಲ್ಲ ಏನು ಸರ್ವಿಸ್ ಬೇಕೋ ನಾವು ಸರ್ವಿಸ್ ಕೂಡ ಪ್ರೊವೈಡ್ ಮಾಡ್ತೀವಿ. Okay, thank you.